ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಜೇವೂರ ಗ್ರಾಮದ ಕೈವಲ್ಯಧಾಮ ಮಠದಲ್ಲಿ ಶ್ರೀ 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 ಹಠಯೋಗಿ ರೇವಣಸಿದ್ದೇಶ್ವರ ಶ್ರೀಗಳ 39ನೇ ಪುಣ್ಯಾರಾಧನೆ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀ ರಂಭಾಪುರಿ ವೀರ ಸಿಂಹಾಸನಾಥೇಶ್ವರ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯರು ಹಾಗೂ ಇನ್ನೂ ಅನೇಕ ಪೀಠಾಧಿಪತಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ನೂರಾರು ನವದಂಪತಿಗಳು ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡಿದರು. ನೂತನ ವಧುವರರಿಗೆ ಆಶೀರ್ವದಿಸಿ ಶ್ರೀ ರಂಭಾಪುರಿ ವೀರ ಸಿಂಹಾಸನಾಥೇಶ್ವರ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮೌಲ್ಯಗಳು ಹಾಗೂ ಜೀವನದ ಬಗ್ಗೆ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ನಡೆದ ಜಾನುವಾರು ಜಾತ್ರೆ ನಡೆದ ಮಹೋತ್ಸವಕ್ಕೆ ಕಳೆ ತಂದಿತ್ತು. ಬಂದಂತಹ ಎಲ್ಲಾ ಭಕ್ತಾದಿಗಳಿಗೆ ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಕಮಿಟಿ ವತಿಯಿಂದ ಅನ್ನದಾಸೋಹದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿತ್ತು. ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಶ್ರೀ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಗುರುಗಳ ಕೃಪೆಗೆ ಪಾತ್ರರಾದರು.
ಭಕ್ತ ಜನರ ಭಾಗ್ಯೋದಯದ ಜ್ಯೋತಿಯಾಗಿ ಈ ಭಾಗದಲ್ಲಿ ಧರ್ಮ, ಸಂಸ್ಕೃತಿ, ಪರಂಪರೆ, ಆದರ್ಶಗಳನ್ನು ಬೆಳೆಸಿದಂಥ ಕೀರ್ತಿ ಅವರಿಗೆ ಸಲ್ತಾ ಇದೆ. ಅಂತ ಮಹಿಮಾನ್ವಿತರ ಒಂದು ಜೀವನ ದರ್ಶನವನ್ನು ಕುರಿತು ಚಿಕ್ಕಗೊಪ್ಪ ಹಿರೇಮಠದ ಶ್ರೀ ಗುರುಲಿಂಗ ಶಿವಾಚಾರ್ಯ ಸ್ವಾಮಿಗಳು ಗದ್ಯ ಮತ್ತು ಪದ್ಯದಲ್ಲಿ ಸರಳವಾಗಿ ಬರೆದು ತಮ್ಮೆಲ್ಲರಿಗೆ ಇವತ್ತಿನ ದಿನ ಕೊಡಮಾಡಿದ್ದಾರೆ. ಮಹಾತ್ಮರು ಲೀಲೆ ಪವಾಡಗಳನ್ನು ಮಾಡಬೇಕು ಅಂತ ಅವರು ಮಾಡೋದಿಲ್ಲ. ಅವರ ಜೀವನದಲ್ಲಿ ಸಹಜವಾಗಿ ನಡೆದು ಹೋದಂಥ ಘಟನೆಗಳೇನಿದಾವು ಅವು ನಮ್ಮ ಸಾಮಾನ್ಯ ಜನರಿಗೆ ಲೀಲೆಗಳಾಗಿ ಕಾಣ್ತಾವನ್ನೋದನ್ನು ನಾವು ಯಾರೂ ಕೂಡ ಮರೆಯಬಾರದು. ನಂಬಿ ನಡೆದಂಥ ಮನುಷ್ಯನಿಗೆ ಇವತ್ತಿಗೂ ಕೂಡ ಅವರ ಕ್ರಿಯಾ ಕರ್ತೃತ್ವ ಶಕ್ತಿ ಜಾಗೃತವಾಗಿದೆ ಅನ್ನೋದಕ್ಕೆ ತಮಗೆಲ್ಲ ತಿಳಿದಿರುವಂಥ ಸಂಗತಿ.
ಶ್ರೀ ರೇವಣಸಿದ್ದೇಶ್ವರರ ಒಂದು ಪುಣ್ಯಾರಾಧನೆಯ ಸಂದರ್ಭದಲ್ಲಿ ಈ ಕೈವಲ್ಯಧಾಮ ಮಠದ ಎಲ್ಲ ಟ್ರಸ್ಟಿಗಳು ಕೇವಲ ಸಮಾರಂಭ ಮಾಡಿ
ಸಭೆಯನ್ನು ಉದ್ದೇಶಿಸಿ ಮತ್ತು ಈ ಗ್ರಂಥವನ್ನು ಉದ್ದೇಶಿಸಿ ನಾಲ್ಕಾರು ಈ ಒಂದು ಹಿತವಚನಗಳನ್ನ, ಆಶೀರ್ವಾದವನ್ನ ನಮ್ಮೆಲ್ಲರೂ ಮಾಡಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಪಂಚಾನನೋಪೋದ್ಭೂತಂ ಪಂಚಾಕ್ಷರ ಮನೋಪಮಂ ಪಂಚಸೂತ್ರ.
ಸ್ವಲ್ಪ.